ಖಾಸಗಿ ಕಂಪನಿಗಳಲ್ಲೂ ಕನ್ನಡಿಗರಿಗೆ ಉದ್ಯೋಗ ಮೀಸಲು ತನ್ನಿ ಅಂತ ಹೇಳಿ ಡೆಡ್ಲೈನ್ ಅನ್ನ ನೀಡಿದ್ದ ಕರವೇಗೆ ಈಗ ಮೊದಲ ಜಯ ಸಿಕ್ಕಿದೆ. ಖಾಸಗಿ ಕಂಪನಿಗಳ ಸಿ ಮತ್ತು ಡಿ ದರ್ಜೆ ನೌಕರಗಳಲ್ಲಿ ಕನ್ನಡಿಗರಿಗೆ 100% ಉದ್ಯೋಗ ಮೀಸಲು ಸಂಬಂಧ ಮಸೂದೆಯನ್ನ ಮಂಡಿಸಲು ಸರ್ಕಾರ ತೀರ್ಮಾನ ಮಾಡಿದೆ. ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ಮಾಡಲಾಗಿದೆ. ವಿಧೇಯಕವನ್ನ ಸದನದಲ್ಲಿ ಮಂಡಿಸಲು ಕಾರ್ಮಿಕ ಇಲಾಖೆ ಸಜ್ಜಾಗಿರುವಂತದ್ದು. ಇದೇ ಅಧಿವೇಶನದಲ್ಲಿ ಮಸೂದೆ ಮಂಡನೆಯಾಗಲಿದ್ದು, ಇದು ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲು ಕಲ್ಪಿಸುವ ಮೊದಲ ಕಾಯ್ದೆ ಅಂಗೀಕಾರ ಆಗುವ ಹಂತಕ್ಕೆ ಬಂದಿದೆ. ಈಗಾಗಲೇ ಏನು ಪ್ರೈವೇಟ್ ಕಂಪನಿಗಳಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗ ಮೀಸಲು ತನ್ನಿ ಅನ್ನುವಂತಹ ಡೆಡ್ಲೈನ್ ಅನ್ನ ನೀಡಿದ್ದ ಕರವೇಗೆ ಈಗ ಮೊದಲ ಜಯ ಸಿಕ್ಕಿದೆ. ಖಾಸಗಿ ಕಂಪನಿಗಳ ಸಿ ಮತ್ತು ಡಿ ದರ್ಜೆ ನೌಕರಗಳಲ್ಲಿ ಕನ್ನಡಿಗರಿಗೆ 100% ಉದ್ಯೋಗ ಮೀಸಲು ಸಂಬಂಧ ಮಸೂದೆಯನ್ನ ಮಂಡಿಸಲು ಈಗಾಗಲೇ ಇನ್ನು ಸರ್ಕಾರ ತೀರ್ಮಾನ ಮಾಡಿದೆ. ಇದರ ಬಗ್ಗೆ ಸಂಪುಟ ಸಭೆಯಲ್ಲಿ ಈ ತೀರ್ಮಾನ ಮಾಡಲಾಗಿರುವಂತದ್ದು. ವಿಧೇಯಕವನ್ನ ಸದನದಲ್ಲಿ ಮಂಡಿಸಲು ಈಗ ಕಾರ್ಮಿಕ ಇಲಾಖೆ ಸಜ್ಜಾಗಿದೆ. ಇದೇ ವೇಳೆ ಅಧಿವೇಶನದಲ್ಲಿ ಮಸೂದೆ ಮಂಡನೆಯಾಗಲಿದ್ದು, ಇದು ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲು ಕಲ್ಪಿಸುವ ಮೊದಲ ಕಾಯ್ದೆ ಅಂಗೀಕಾರ ಆಗುವ ಹಂತಕ್ಕೆ ಈಗ ಬಂದಿರುವಂತದ್ದು.